ಸಿಲಿಕಾನ್ ಸಿಟಿ bengaluru ನಲ್ಲಿ ಪುಡಿ ರೌಡಿಗಳ ಹಾವಳಿ ಮಿತಿ ಮೀರಿದೆ. ಕುಡಿಯಲು ಪಾನಿಪುರಿ ಪಾನಿ ಕೊಡ್ಲಿಲ್ಲ ಎನ್ನುವ ವಿಚಾರಕ್ಕೆ ದಾಂಧಲೆ ಎಬ್ಬಿಸಿದ ಪುಂಡರು ಅಂಗಡಿಯನ್ನ ಧ್ವಂಸ ಮಾಡಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಪೊಲೀಸರಿಗೆ ದೂರು ನೀಡಿದ ಮಹಿಳೆಯ ಮನೆ ಬಳಿ ಹೋಗಿ ಡ್ರ್ಯಾಗರ್ ಜಳಪಿಸಿ ಗೂಂಡಾಗಿರಿ ನಡೆಸಿದ್ದಾರೆ. ಅಷ್ಟಕ್ಕೂ ಇಂತಹದ್ದೊಂದು ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ನೋಡಿ ಈ ರಿಪೋರ್ಟ್ನಲ್ಲಿ.
ಕೇಳಿದ ತಕ್ಷಣ ಗೋಲ್ಗೊಪ್ಪ ಪಾನಿ ನೀಡಲಿಲ್ಲ ಅಂತ ಅಂಗಡಿ ಧ್ವಂಸ. ಪೊಲೀಸರಿಗೆ ದೂರು ನೀಡಿದ್ದಕ್ಕೆ ಪುಡಿ ರೌಡಿಗಳಿಂದ ಗೂಂಡಾಗಿರಿ. ಡ್ರ್ಯಾಗರ್ ಹಿಡಿದು ಕೊಲೆ ಧಮಕಿ, ಸಿಸಿಟಿವಿಯಲ್ಲಿ ದೃಶ್ಯ ಸೆರೆ. ಹೀಗೆ ಪುಂಡರ ಗ್ಯಾಂಗ್ ಡ್ರ್ಯಾಗರ್ ಹಿಡಿದು ಮನೆಯ ಬಳಿ ಗೂಂಡಾಗಿರಿ ನಡೆಸಿರೋ ಘಟನೆ bengaluru ಹೊರವಲಯ ಹೆಬ್ಬಗೋಡಿಯಲ್ಲಿ ನಡೆದಿದೆ. ಇದೇ ತಿಂಗಳು 4ನೇ ತಾರೀಕಿನಂದು ಪುಡಿ ರೌಡಿ ಪ್ರಜ್ವಲ್ ಅಲಿಯಾಸ್ ಕೊತ್ವಾಲ್ ಕುಡಿದ ಮತ್ತಿನಲ್ಲಿ ತನ್ನ ಸ್ನೇಹಿತನ ಜೊತೆಗೆ ಪಾನಿಪುರಿ ತಿನ್ನೋಕೆ ಅಂತ ಬಂದಿದ್ದ. ಪಾನಿಪುರಿ ತಿಂದು ಕುಡಿಯಲು ಪಾನಿ ಕೇಳಿದ್ದಾನೆ. ಸ್ವಲ್ಪ ಹೊತ್ತು ಕೊಡುತ್ತೇನೆ ಎಂದಿದ್ದಕ್ಕೆ ಬಡಪಾಯಿ ವ್ಯಾಪಾರಿಯ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂಗಡಿಯನ್ನ ಧ್ವಂಸ ಮಾಡಿ ಹೋಗಿದ್ರು. ಅಸಹಾಯಕ ಪಾನಿಪುರಿ ಅಂಗಡಿ ವ್ಯಾಪಾರಿಯನ್ನ ಹಲವು ಬಾರಿ ಹೆದರಿಸಿ ಹಣ ನೀಡದೆ ಪಾನಿಪುರಿ ತಿಂದು ಹೋಗಿದ್ರು. ಆದರೆ ಈ ಬಾರಿ ಕೇಳಿದ ತಕ್ಷಣ ಪಾನಿ ನೀಡಲಿಲ್ಲ ಎಂದು ದಾಂಧಲೆ ಮಾಡಿದ್ದಾರೆ. ಹೆಬ್ಬಗೋಡಿಯಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ನೆಮ್ಮದಿಯಾಗಿ ದುಡಿದು ಬದುಕಲು ಬಿಡುತ್ತಿಲ್ಲ ಎಂದು ಪುಡಿ ರೌಡಿಗಳ ಹಾವಳಿ ಬಗ್ಗೆ ಸ್ಥಳೀಯ ನಿವಾಸಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ.
उस दिन वो आया, पानी पूरी खाया। बाद में मैं पानी पूरी ऐसे प्लेट में उसके डाल रहा है, और प्लेट में पानी बचता है ना, तो उसमें ही डाल दे रहा। मैं बोला भैया ऐसा करेगा तो कैसा, बस उतना ही बोला, पलटी कर दिया। उतना ही गलाटा था और कुछ भी नहीं। वो डायरेक्ट बोला तेरी माँ के चुत, पलटी करके गया।
अक्सर आता है क्या वो?
अक्सर नहीं, हफ्ता में एक दिन ऐसे ऐसे कभी कभी जा रहा है तो आएगा।
हफ्ता में एक दो बार आएगा।
नहीं, हफ्ता में नहीं तो कभी आते ही रहता, महीने महीने में आता है। उस दिन कोई प्रॉब्लम नहीं, वो वही पानी वो खा रहा ना, पूरी प्लेट में है ना, तो उसमें ही डाल दे रहा है, उतना ही प्रॉब्लम।
तो पुलिस स्टेशन।
ನೂಕ್ಬಿಟ್ಟಿದ್ರು ಜನ ಆದ್ರೆ ಜನ. ಆಮೇಲೆ ತಿರ್ಗಿ ಇನ್ನೊಂದು ಸತಿ ಬರೋ ಬಟ್ಟಿಗೆ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ರು.
ಎಷ್ಟು ಜನ ಬಂದಿದ್ರಂತಮ್ಮ?
ಇಬ್ಬರು ಆಗ ಅವರೇ ಬಂದ್ರು ನೋಡಿ.
ದುಡ್ಡು ಕೊಟ್ಟಿಲ್ಲ ಅಂತ, ದುಡ್ಡು ಕೊಟ್ಟಿಲ್ಲ ಅಂತನಾ?
ಹ್ಞೂ, ದುಡ್ಡೆಲ್ಲ ಏನೋ ತಿಂದ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ರು ಅಂತ ಹೇಳ್ದ ಯಪ್ಪ.
ಆಯ್ತು, ಓಕೆ ಓಕೆ.
ಅದರಲ್ಲಿ ಎಲ್ಲ ತಿಂದ್ಬಿಟ್ಟು ಗಲಾಟೆ ಆಗಿತ್ತು, ನೂಕ್ಬಿಟ್ಟಿದ್ರು.
ನೀವು ಬರೋಷ್ಟೊತ್ತಿಗೆ ಎಲ್ಲ ಚೆಲ್ಲಾಡ್ಬಿಟ್ಟಿತ್ತು.
ಅಳ್ತಾ ಇದ್ದ ಈ ಹುಡುಗ.
ಅಳ್ತಾ ಇದ್ನ? ಎಲ್ಲ ಚೆಲ್ಲಾಡ್ಬಿಟ್ಟಿತ್ತಾ?
ಹ್ಞೂ, ಹೋಗ್ಬಿಟ್ಟಿದ್ದು ಅಲ್ಗಂಟ.
ಓಹೋ, ಓಕೆ ಓಕೆ. ಎಲ್ಲ ನಾ ಇದು ಮಾಡಿಟ್ಟಿದ್ದೆ.
ಎಲ್ಲ ತಿಂದ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟಿದ್ರು. ಅದು ನೋಡಿಲ್ಲ ನಾವು.
ಹಾಂ.
ಇನ್ನು ಪಾನಿಪುರಿ ಅಂಗಡಿಯನ್ನ ಪುಡಿ ರೌಡಿಗಳು ಧ್ವಂಸ ಮಾಡುವ ವೇಳೆ ಸ್ಥಳೀಯ ಯುವಕರು ಅಲ್ಲಿಗೆ ಹೋಗಿದ್ದಾರೆ. ಈ ವೇಳೆ ಯುವಕರ ಬಳಿ ಘಟನೆ ಬಗ್ಗೆ ವಿವರಿಸಿದ್ದ ಪಾನಿಪುರಿ ಅಂಗಡಿಯ ವ್ಯಾಪಾರಿಗೆ ಧೈರ್ಯ ಹೇಳಿ ಪೊಲೀಸರಿಗೆ ದೂರು ನೀಡುವಂತೆ ತಿಳಿಸಿದ್ರು. ಅಷ್ಟಕ್ಕೆ ಮತ್ತೆ ಬೈಕಿನಲ್ಲಿ ಎಂಟ್ರಿ ಕೊಟ್ಟ ಪುಡಿ ರೌಡಿ ಪ್ರಜ್ವಲ್ ಅಲಿಯಾಸ್ ಕೊತ್ವಾಲ್ ಸೇರಿದಂತೆ ಮತ್ತಿಬ್ಬರು ಡ್ರ್ಯಾಗರ್ ಹಿಡಿದು ಆವಾಜ್ ಹಾಕಿದ್ದಾರೆ. ದೂರು ನೀಡುವಂತೆ ತಿಳಿಸಿದವರನ್ನು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದು ಸಿಸಿಟಿವಿಯಲ್ಲಿ ಪುಂಡರ ಅಟ್ಟಹಾಸ ದೃಶ್ಯ ಸೆರೆಯಾಗಿದೆ. ಇನ್ನು ಘಟನೆಯಿಂದ ಆತಂಕಗೊಂಡ ಸ್ಥಳೀಯರು ಹೆಬ್ಬಗೋಡಿ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದಾರೆ.
ಅವ್ನು ನಮ್ಮನೆ ಹತ್ರ ಬರೋ ಉದ್ದೇಶ ಏನೋ ನಮಗೆ ಗೊತ್ತಿಲ್ಲ ಸರ್. ಅದು ಅಲ್ಲಿ ರೋಡಲ್ಲಿ ಪಾನಿಪುರಿ ಅಂಗಡಿ ಹತ್ರ ಏನೋ ಗಲಾಟೆ ಮಾಡಿದ್ನಂತೆ ಯಾರೋ ಹುಡುಗ. ಆಮೇಲೆ ಅದು ಹುಡುಗರೆಲ್ಲನೂ ನೋಡೋದಕ್ಕಂತ ಹೋಗ್ತಾಯಿದ್ರು. ಆಮೇಲೆ ಸರಿ ನಮ್ಮನೆ ಹತ್ರ ಹುಡುಗರೆಲ್ಲ ಇದ್ದರು, ಒಂದು ಐದಾರು ಜನ ಫ್ರೆಂಡ್ಸು ಗಾಡಿ ರೆಡಿ ಮಾಡ್ಕೊತಾ ಇದ್ದರು, ಸ್ಟಾರ್ಟ್ ಆಗ್ತಾಯಿಲ್ಲ ಅಂದ್ಬಿಟ್ಟು. ಆಮೇಲೆ ಸರಿ ಏನೋ ರೋಡಲ್ಲಿ ಏನೋ ಇನ್ಸಿಡೆಂಟ್ ಆಯ್ತಂತೆ ಅಂತ ಎಲ್ಲ ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಹೋದ್ಮೇಲೆ ಅಲ್ಲಿ ನೋಡಿದ್ರೆ ಯಾರೋ ಒಬ್ಬ ಪಾನಿಪುರಿ ತಿನ್ನಬೇಕಾದ್ರೆ ಏನೋ ಗಲಾಟೆ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾನೆ. ಏನಾಯಿತು ಭಯ್ಯ ಅಂತ ಕೇಳಿದ್ರಂತೆ ಹುಡುಗರೆಲ್ಲ ಸೇರಿ. ಕೇಳಿದ್ದಕ್ಕೆ ಈ ಥರ ಪಾನಿ ಏನೋ ಕೇಳಿದ್ದಕ್ಕೆ ಕೊಡ್ತೀನಿ ಅಂದಿದ್ದಕ್ಕೆ ಬೀಳಿಸ್ಬಿಟ್ಟು ಹೋಗ್ಬಿಟ್ಟ ಅಂದ್ರಂತೆ.
ಇನ್ನು ಘಟನೆ ಸಂಬಂಧ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿರುವ ಹೆಬ್ಬಗೋಡಿ ಪೊಲೀಸರು ಪುಡಿ ರೌಡಿಗಳ ಬಂಧಿಸಿ ಅವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕಾಗಿದೆ. Ambareesh Thimmegowda, guarantee news, Anekal.